Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಶನಿವಾರದ vlog ಆಗಿರುತ್ತೆ ಆ್ಯಂಡ್ ಈ ವರ್ಷದ ಕೊನೆಯ vlog ಸಹ ಇದೇ ಆಗಿರುತ್ತೆ ಅಂತ ಹೇಳ್ತಾ ವ್ಲಾಗ್ನ ಹಂಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಶನಿವಾರ ಮಾರ್ನಿಂಗ್ vlog ಇದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆ ಟೆರೆಸ್ ಒಂಥರ ಮಿನಿ ರೋಸ್ ಗಾರ್ಡನ್ನೇ ಆಗಿಬಿಟ್ಟಿದೆ. ಎಲ್ಲ ಥರದ ರೋಸ್ ಕಲರಲ್ಲೂ ಒಂದೊಂದಕ್ಕಿಂತ ಜಾಸ್ತಿ, ಒಂದು 10 ಹೂಗಳಿಗಿಂತ ಜಾಸ್ತಿನೇ ಬಿಟ್ಟಿದೆ. ತುಂಬಾ ಖುಷಿಯಾಗುತ್ತೆ. ನಾವು ಗಿಡಗಳೆಲ್ಲ ತಂದಾಕಿದಾಗ ಒಂದೊಂದೇ ಹೂಗಳಿತ್ತು. ಇವಾಗ ಒಂದು ಎರಡೆರಡು, ಮಿನಿಮಮ್ ಅಂದರೂ ಎರಡೆರಡು ಹೂ ಇದ್ದೇ ಇರುತ್ತೆ ಯಾವಾಗ್ಲೂ. ಗಿಡಗಳ ಸೆಲೆಕ್ಷನ್ನೇ ಆ ಥರ ಇತ್ತಾ ಏನು ಗೊತ್ತಿಲ್ಲ ನಮಗೆ. ತುಂಬ ಚೆನ್ನಾಗಿರೋ ಸಸಿಗಳೇ ಸಿಕ್ಕಿದೆ ಅಂತ ಅನಿಸುತ್ತೆ. ಈ ರೆಡ್ ಕಲರ್ ರೋಸ್ ಅಂತೂ ಯಾವಾಗಲೂ ಬಿಡ್ತಾ ಇರುತ್ತೆ. ಒಂದು ಮಿನಿಮಮ್ ಅಂದರೂ ಎರಡು ರೋಸ್ ಇದ್ದೇ ಇರುತ್ತೆ. 2-3 ದಿವಸದಿಂದ ಮಳೆ ವಾತಾವರಣ ಮತ್ತು ಮಳೆ ಬರ್ತಾಯಿತ್ತು ಸಣ್ಣ ಸಣ್ಣದಾಗಿ. ಮಳೆ ಬಿಟ್ಟೇ ಇಲ್ದಿದ್ದ ಕಾರಣ ಬಿಸಿಲು ಸಹ ಬಂದಿರಲಿಲ್ಲ. ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಬೈಲಾರ್ ಒಲೆಗೆ ಉರಿ ಹಾಕ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಸೌದೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಡ್ರ್ಯಾಗನ್ ಫ್ರೂಟ್ ಸಹ ಎಲ್ಲನೂ ಅಷ್ಟೇ ಕಣ್ಣಾಗಿದೆ. ಒಂದೊಂದು ಸಲ ಅನಿಸುತ್ತೆ, ಹೌದು ನಾವು ಗಾರ್ಡನ್ ಮಾಡ್ತಾ ಇರೋದು ಒಂಥರ ತುಂಬ ಖುಷಿ ಅಂತ ಅನಿಸ್ತಾ ಇರುತ್ತೆ. ಆದರೆ ಅಷ್ಟೇ ಕಷ್ಟನೂ ಅನಿಸುತ್ತೆ. ಮಣ್ಣು ಎತ್ಕೊಂಡು ಮೇಲೆ ಬರಬೇಕಾದ್ರೆ ಅಯ್ಯೋ ಯಾಕಪ್ಪ ಬೇಕು ಈ ಗಾರ್ಡನಿಂಗೆಲ್ಲ ಅಂತಲೂ ಅನಿಸುತ್ತೆ. ಆದರೆ ಆ ಹೂಗಳನ್ನೆಲ್ಲ ನೋಡ್ತಾ ಇದ್ರೆ ಹೌದು ಇನ್ನೊಂದೆರಡು ಗಿಡಗಳು ತಂದು ಹಾಕೋಣ ಅಂತ ಅನಿಸ್ತಾ ಇರುತ್ತೆ.
ಸೋಲಾರ್ ನೀರು ಬರದ ಕಾರಣ
ನಮ್ಮ ಹಸ್ಬೆಂಡ್ ಅವರು ಉರಿ ಹಾಕ್ತಿದ್ದಾರೆ ಗುಜರಾತ್ ಬೈಲರ್.
ನೀನೇ ಹಸ್ಬೆಂಡು. ನಾನು ಹೇಳ್ಬೇಕಂತ ನೀನು ಯಾಕೆ ಹೇಳ್ದೆ?
ಅದನ್ನೇ ನೀನು ಹೇಳು ಅಂತ ಹೇಳಿದ್ದು.
ಬೇಡ, ನಾನೇ ಹೇಳ್ತಿದ್ದೆ.
ಮಗಳು ಇವತ್ತು ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ಲು. ಯಾಕೋ ಗೊತ್ತಿಲ್ಲ, ಇವಾಗಂತೂ ಸಖತ್ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಏನು ಬೇಕು ಅದೇ ಬೇಕು ಅನ್ನೋ ಥರ ಈಗೇನು ಕೇಳ್ತಾ ಇದ್ದಾಳೆ ನೋಡಿ.
ಗೈಸ್ ನೋಡಿ, ಈ ಮಗು ಬೆಳಗ್ಗೆ ಎದ್ದ ತಕ್ಷಣ ಏನು ಕೇಳ್ತೈತೆ ಅಂತ ನೋಡಿ. ಏನು ಬೇಕಮ್ಮ ಮಗು ನಿನಗೆ? ಐಸ್ ಕ್ರೀಮ್ ಬೇಕಂತೆ. ಗೈಸ್ ನೋಡಿ ಗೈಸ್, ಇನ್ನೂ ಅಲ್ಲಿ ಹಾಲಿಟ್ಟಿದ್ದೀನಿ, ಇನ್ನೂ ಹಾಲೇ ಕಾಯಿಸ್ಕೊಟ್ಟಿಲ್ಲ, ಆಗಲೇ ಐಸ್ ಕ್ರೀಮ್ ಅಂತೆ. ಬೆಳಗ್ಗೆ ಎದ್ದ ತಕ್ಷಣ ಐಸ್ ಕ್ರೀಮ್ ಅಂತೆ. ನೋಡಿ ಇಲ್ಲಿ ಬನ್ನಿ, ಬೆಳಗ್ಗೆ 7 ಗಂಟೆಗೆ ಎದ್ದವಳೆ. ಗೊಂಬೆ ಹಾಕ್ಬಿಟ್ಟು ಕೊಟ್ಟಿದ್ದೀನಿ, ಹಂಗೂ ಐಸ್ ಕ್ರೀಮ್ ಬೇಕಂತ ಹಠ ಮಾಡ್ತಾ ಕೂತವಳೆ.
ಈ ಕಡೆ ನನ್ನ ಹಸ್ಬೆಂಡು ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳು ಅಯ್ಯಪ್ಪ ಸ್ವಾಮಿದು ಒಂದೆರಡು ಹಾಡಿನ ಸಾಲುಗಳನ್ನ ಕಲ್ತಿದ್ದಾಳೆ. ಎಷ್ಟು ಚೆನ್ನಾಗಿ ಆಡ್ತಾಳೆ ಅಂತ ನೋಡಿ.
ಮನದಲ್ಲಿ ನೋಡ ಆಸೆ ತುಂಬಿರಲು ಸ್ವಾಮಿ ಅಯ್ಯಪ್ಪ ಶರಣಯ್ಯ ತೆರೆಯಲು ಕಲ್ಲು ಮುಳ್ಳೆಲ್ಲ ಕಾಲಿಗೆ ಹೋಗಲು.
ಫೈನಲಾಗಿ ಎಲ್ಲ ರೆಡಿ ಮಾಡಿದ್ಮೇಲೆ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಒಳಗಡೆ ಪೂಜೆ ಮಾಡ್ಕೊಂಬರೋಷ್ಟೊತ್ತಿಗೆ ನಮ್ಮ ಚಾರ್ವಿ ಇಡೀ ಪಾಟ್ಗೆಲ್ಲ ಪೂಜೆ ಮಾಡಿಬಿಟ್ಟಿರ್ತಾಳೆ. ನೋಡ್ತಾ ಇರ್ಬೋದು ಶನಿವಾರ ನಮ್ಮ ಮನೆ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದು ಈ ವಾರ ಒಂದು ಸ್ಪೆಷಲ್ ಏನಿತ್ತು ಅಂದರೆ, ನಮ್ಮ ಚಾರ್ವಿಗೆ ಅವರಪ್ಪ ಹೊಸ ಉಂಡಿ ಕೊಡಿಸಿದ್ರು. ಈ ವರ್ಷ ಉಂಡಿ ಎಲ್ಲ ಖಾಲಿ ಮಾಡಿದ್ರಿಂದ ಹೊಸದಾಗಿ ಉಂಡಿ ತಂದು ಕೊಟ್ಟಿದ್ರು. ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನೀನು ಯೂಸ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು. ಅದು ಪೂಜೆ ಎಲ್ಲ ಆದಮೇಲೆ ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ಇವಾಗ ಆ ಉಂಡಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಅದಕ್ಕೆ ಅವ್ರ ಅಪ್ಪನ ಹತ್ರ ಫಸ್ಟು ದುಡ್ಡು ಹಾಕ್ಸ್ಕೊಂಡು ಎತ್ತಿಟ್ಕೋತಾ ಇದ್ದಾಳೆ. ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟ್ 12 ಗಂಟೆ 12:30 ಆಗೋಗಿತ್ತು. ನಮ್ಮನೇಲಿ ಶನಿವಾರದೊತ್ತು ಸ್ವಲ್ಪ ಟಿಫನ್ ತುಂಬಾ ಲೇಟ್ ಆಗುತ್ತೆ. ಒಂದೇ ಸಲ ಅನ್ನ ಸಾಂಬಾರು ಮಾಡಿದ್ದೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ಅವರೆಕಾಯಿ ಅದೆಲ್ಲ ಒಣಗಾಕೋದಿತ್ತು. ಅದನ್ನೆಲ್ಲ ಬಿಸಿಲು ಬಂದಿದೆ ಅಂತ ಹೇಳ್ಬಿಟ್ಟು ಒಣಗಾಕ್ತಾ ಇದ್ದಾರೆ. ಹಾಗೆ ಮಧ್ಯಾಹ್ನ ಬಟ್ಟೆ ಜೋಡಿಸ್ಬೇಕಾದ್ರೆ ವಾರ್ಡ್ರೋಬಲ್ಲಿ ಮದುವೆ ಆಲ್ಬಮ್ಸ್ ಇತ್ತು. ಅದನ್ನೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ತೆಕ್ಕೊಂಡೆ. ನನ್ನ ಮಗಳು ನಾನು ನನ್ನ ಬರ್ತಡೇ ಫೋಟೋಸ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ಇರೋ ಬರೋ ಆಲ್ಬಮ್ಸ್ನೆಲ್ಲ ತೆಗೆದಿಟ್ಬಿಟ್ಲು. ಬೇಬಿ ಶವರಿಂದ ಇಟ್ಬಿಟ್ಟು ಬರ್ತಡೇ, ಎಂಗೇಜ್ಮೆಂಟು, ಮದುವೆ ಎಲ್ಲ ಆಲ್ಬಮ್ಸ್ನು ತೆಗೆದಿಟ್ಲು. ಆ್ಯಂಡ್ ಏನಂದರೆ ಒಂದು ಸಹ ಸರಿಗೆ ನೋಡಿಲ್ಲ. ಬರೀ ಅವ್ರು ಯಾರು, ಇವ್ರು ಯಾರು, ಇವರೆಲ್ಲಿದ್ರಮ್ಮ, ಇದು ಯಾವ ಊರು, ಬರೀ ಇದೇ ಕೇಳ್ತಾಯಿದ್ಲು. ಅವರಪ್ಪ ಸಾಕು ಬಿಡು, ಇವಳು ನೋಡೋಕ್ಕೂ ಬಿಡಲ್ಲ ಅಂತ ಹೇಳ್ಬಿಟ್ಟು, ನೋಡೋಕ್ಕೂ ಬಿಡಲ್ಲ ಅನ್ನೋದಕ್ಕಿಂತ ಹಾಳು ಮಾಡಿಬಿಡ್ತಾಳೆ ಅಂತಲೇ ಎತ್ತಿಟ್ಬಿಟ್ರು. ಯಾಕಂದರೆ ಅವರಷ್ಟೇ ಸೇಫಾಗಿ ಅದನ್ನೆಲ್ಲ ಎತ್ತಿಟ್ಟಿದ್ದಾರೆ, ಅವೆಲ್ಲ ಮೆಮೊರೀಸ್ ಅಂತ ಹೇಳ್ಬಿಟ್ಟು. ಚಾರ್ವಿ ಮುಂದೆ ಜಾಸ್ತಿ ಈ ಆಲ್ಬಮ್ಸ್ನೆಲ್ಲ ತೆಗೆಯೋದೇ ಇಲ್ಲ. ಹಾಗೂ ಮುನ್ಸ್ಕೊಂಡು ಮಲ್ಕೊಂಡಿದ್ಲು, ನನ್ನ ಸೇರಿಸ್ಕೊಳ್ಳಲ್ಲ ನೀವು ಅಂತ ಹೇಳ್ಬಿಟ್ಟು ಹೆಂಗೋ ಮಾಡಿ ನೋಡಿ ಎತ್ತಿಟ್ರು. ಶುಕ್ರವಾರ ಡಿಮಾರ್ಟಿಂದ ಸ್ವಲ್ಪ ಗ್ರಾಸರೀಸ್ ಎಲ್ಲ ತೊಗೊಂಡು ಬಂದಿದ್ವಿ. ವಾರ ಇದ್ದಿದ್ದರಿಂದ ಬೆಳಗ್ಗೆ ಎಲ್ಲ ಅವನ್ನ ಜೋಡ್ಸೋಕ್ಕಾಗಿಲ್ಲ, ನೈಟೆಲ್ಲ ಸ್ವಲ್ಪ ಜೋಡಿಸ್ಕೊಂಡು ಎತ್ತಿಟ್ಕೊತಾ ಇದ್ದೀವಿ. ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸಿ, ಸೊ ಇವತ್ತಿಗೆ ಅಷ್ಟೇ, ನಾನು ವ್ಲಾಗೇನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಹಂಗೆ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. Next day morning as usual Sunday ಅಂದರೆ ಸ್ವಲ್ಪ ಲೇಟಾಗಿ ಎದ್ದೊಳ್ತೀವಿ ನಮ್ಮನೇಲಿ. ಯಾವುದೇ ಸ್ಕೂಲ್ಗೆ ಹೋಗೋ ಮಕ್ಕಳಿಲ್ಲ ಅಂದ್ರೂ ಸಂಡೇ ಅಂದರೆ ಲೇಟ್ ಅಂತಲೇ ಫಿಕ್ಸ್ ಆಗಿಬಿಟ್ಟಿರ್ತೀವಿ. ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಚಿಕನ್ ತಂದು ನಾನು ಚಿಕನ್ ಮಾಡ್ತೀನಿ, ಚಿಕನ್ ಸಾಂಬಾರು ಮತ್ತು ಪೆಪ್ಪರ್ ಡ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆಲ್ಮೋಸ್ಟು ನಾನ್ ವೆಜ್ ಎಲ್ಲ ತೊಗೊಂಡು ಬಂದರೆ ನಾನೇನು ಅಡುಗೆ ಮಾಡಲ್ಲ, ಅವರೇ ಮಾಡ್ತಾರೆ. ಆ್ಯಂಡ್ ಅವ್ರು ಮಾಡೋದು ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವರೇ ಮಾಡಿಕೊಡ್ತಾರೆ. ಇದೇನು ಇವ್ರ ಮನೇಲಿ ಬರೀ ಇವ್ರ ಹಸ್ಬೆಂಡೇ ಅಡುಗೆ ಮಾಡಿಕೊಡ್ತಾರೆ, ಇವಮ್ಮ ಏನು ಅಡುಗೆನೇ ಮಾಡಲ್ಲ ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಅಡುಗೆ ಜಾಸ್ತಿ ಮಾಡ್ತೀನಿ. ಆ್ಯಂಡ್ ಏನಂದರೆ ಇವ್ರಿಗೆ ಜಾಸ್ತಿ ಕೆಲಸ ಅದೆಲ್ಲ ಇದ್ದರೆ ನಾನೇನು ಜಾಸ್ತಿ ಇವ್ರಿಗೆಲ್ಲ vlog ಶೂಟ್ ಮಾಡೋಕ್ಕೆಲ್ಲ ಕರೆಯೋದಿಲ್ಲ. ನಾನೇ ಆದಷ್ಟು ಟ್ರೈ ಮಾಡ್ತೀನಿ. ಈ ಟ್ರೈಪಾಡೆಲ್ಲ ಇಟ್ಕೊಂಡು ವ್ಲಾಗ್ಸ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ ನನಗೆ. ನಮ್ಮ ಚಾರ್ವಿ ಅದು ಅಲ್ಲದೆ ಟ್ರೈಪಾಡ್ನ ಸ್ವಲ್ಪ ಹಾಳು ಬೇರೆ ಹಾಳು ಮಾಡಿಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ಟ್ರೈಪಾಡ್ನು ಜಾಸ್ತಿ ಯೂಸ್ ಮಾಡೋಕ್ಕಾಗಲ್ಲ. ನಾನು ಫ್ರೀ ಆಗಿದ್ದಾಗ ಅವ್ರು ಅಡುಗೆ ಮಾಡಬೇಕಾದ್ರೆಲ್ಲ ಅಯ್ಯೋ ನಾನು ವ್ಲಾಗ್ನ ಶೂಟ್ ಮಾಡ್ಕೋತೀನಿ.
ಟೈಮ್ ಎಷ್ಟು ಅನ್ಕೊಂಡೆ ಚಿನ್ನಿ? 9 ಗಂಟೆ. ಇನ್ನು ಮಲ್ಕೊಂತೀಯ ನೀನು? ಮಲ್ಕೋ.
ಅಲ್ಲೋಡಲ್ಲಿ ಆಚೆ ಕುಕ್ಕರ್ ಕೂಗ್ತಾ ಐತೆ, ಇನ್ನೂ ಮಲ್ಕೊಂಡಿದ್ಯಾ? ಇವತ್ತೇನ್ ಚಿನಿ, ಏನ್ ಅಡುಗೆ ಮಾಡಿರ್ಬೋದು ಹೇಳಿ ಇವತ್ತಪ್ಪ? ಆ? ನಿನಗೇನ್ ಗೊತ್ತಾಯ್ತು? ಗೈಸ್ ನೋಡಿ, ಇದು ಏನಿದ್ರ ಹೆಸರು? ಏನದ್ರ ಹೆಸರು? ಆ?
ಫ್ರೈ ಮಾಡ್ತಾ ಇದ್ದೀನಿ, ಪೆಪ್ಪರ್ ಡ್ರೈ.
ಮಗು ನೋಡಿ ಗೈಸ್.
ನಾನು ಮುದ್ದೆ ಮಾಡಿಕೊಟ್ಟೆ. ಅಷ್ಟೊತ್ತಿಗೆ ಅವರು ಸಾಂಬಾರು ಫ್ರೈ ಎಲ್ಲ ಮಾಡಿ ಮುಗಿಸಿದ್ರು. ಊಟ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡು ಫೇಸ್ ಪ್ಯಾಕ್ ಹಾಕೊಂಡು ಕೂತಿದ್ರೆ ನನ್ನ ಮಗಳು ನೋಡಿ ಏನು
ಚಿನಿ, ಅಪ್ಪ ಏನು ಹಾಕೊಂಡಿರೋ ಚಿನಿ?
ಏನ್ ಹಾಕೊಂಡಿದ್ಯಾ?
ಮಾಡ್ತಾ ಇದ್ದಾಳಂತ.
Face wash.
ಆ?
Face wash.
Face wash ಅಲ್ಲ ಕಂದ, ಅದು ಫೇಸ್ ಪ್ಯಾಕು. ಎಲ್ಲ ಇತ್ತು ತಿರ್ಗು. ಗೈಸ್ ನೋಡಿ, ಅವರಪ್ಪ ಫೇಸ್ ಪ್ಯಾಕ್ ಹಾಕೊಂಡು ಬಿಸಿಲಿಗೆ ಮುಖ ಒಣಗಿಸ್ಕೊತಾ ಇದ್ರೆ ಇವಳು ಬೇಗ ಒಣಗ್ಲಿ ಅಂತ ಹೇಳ್ಬಿಟ್ಟು ಬಟ್ಟೆ ತಗೊಂಡು ಆರಿಸ್ತಾವಳೆ ಮುಖನ.
ಸುಮ್ಮನೆ.
ಏನ್ ಮಾಡ್ತಾ ಇರೋದು ನೀನು?
ಏನು ಅದು?
Face wash.
ಹೇಗಿದು?
ಹಾಕೋಕೆ ಕಣ್ಣಿಗೆ ಮುದ್ದ ಕಡೆ ಚಿಕ್ಕ ಮಗು ಆಗ್ಲಿ ಅಂತ.
ಮುದ್ದ ಕಾಣ್ಲಿ ಅಂತ ಅಂತೆ.
ಇದನ್ನ ಹಾಕ್ಬೇಕು.
ಇದು ಬಂದು ಸಾಯಂಕಾಲ ಅವರಪ್ಪ ABCD 1 2 3 ಎಲ್ಲ ಹೇಳ್ಕೊಡ್ತೀನಿ ಬಾ ಅಂತ ಅಂದರೆ, ಬೇಡ ನಾನು ಹೇಳಿದ್ದೆ ಹೇಳ್ಕೊಡು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇದ್ದಾಳೆ. ಅಂಗನವಾಡಿಗೆ ಹೋಗು ಅಂದರೆ ಇಲ್ಲ ಹೋಗಲ್ಲ ಅಂತ ಹೇಳ್ತಾಳೆ. ಅಟ್ಲೀಸ್ಟ್ ಮನೇಲಾದರೂ ಹೇಳ್ಕೊಡ್ತೀವಿ ಕಲಿ ಅಂತ ಹೇಳಿದ್ರೆ ಸರಿ ಕಲಿತೀನಿ ಅಂತ ಬಂದ್ಬಿಟ್ಟು ಜೋಶಲ್ಲೇ ಕೂತ್ಕೋತಾಳೆ. ಸುಮ್ಮನೆ ಒಂದು ಸರಿ ಇಲ್ಲ ಅಂತ ಏನಾದರೂ ಅವರಪ್ಪ ರೇಗಿದ್ರು ಅಂದರೆ ಅಲ್ಲಿಂದ ಬುಕ್ ಸಮೇತ ಎದ್ಬಿಟ್ಟು ಹೋಗ್ಬಿಡ್ತಾಳೆ.
ಹಾಂ, ಮ್ಯಾಂಗೋ.
Mango.
ಹಾಂ
Apple.
ಹಾಂ, ಬನಾನಾ.
Banana. ಇದು ಪಪ್ಪಾಯಿ.
ಪಪ್ಪಾಯಿ. ಆರೆಂಜ್.
ಆರೆಂಜ್.
ಬೆಳಗ್ಗೆನೇ ಸಾಂಬಾರು ಮಾಡಿದ್ರಿಂದ ನೈಟಿನ ಅಡುಗೆ ಮಾಡೋ ಥರ ಇರಲಿಲ್ಲ, ರೈಸ್ಗೊಂದು ಇಟ್ಟಿದ್ದೆ ಅಷ್ಟೇ. ನನ್ನ ಮಗಳು ನೋಡಿ ಎಷ್ಟು ಹಿಂಸೆ ಕೊಡ್ತಾಳೆ ಅವ್ರ ಅಪ್ಪಂಗೆ ಅಂದರೆ, ಓದೋದೊಂದು ಬಿಟ್ಟು ಮಿಕ್ಕಿದೆಲ್ಲ ಮಾಡಿಸ್ತಾಳೆ. ಬಾ ಕರಾಟೆ ಮಾಡೋಣ, ಪುಷಪ್ಸ್ ಮಾಡ್ತೀನಿ ನಾನು, ಫ್ರಾಗ್ ರೇಸ್ ಹೋಗ್ತೀನಿ, ಈ ಥರನೇ 1000 ಹೇಳ್ತಾಳೆ. ಆದರೆ ಏನೇನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರ ಅಪ್ಪಂಗೆ ಪುಷಪ್ಸ್ ಹೇಳ್ಕೊಡ್ತಾ ಇದ್ದಾಳೆ.
2, 3, 4. ಮೊದ್ಲಾಗ ಆ ಥರ ಹಂಗೆ.
ನೆಕ್ಸ್ಟ್ ಡೇ ಅಮಾವಾಸ್ಯೆ ಇದ್ದಿದ್ದರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ನನ್ನ ಮಗಳು ನೋಡಿ ಅರ್ಧ ದಾರಿಲಿ ಅವರಪ್ಪ ಐಸ್ ಕ್ರೀಮ್ ಕೊಡಿಸಿದ್ರು ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಐಸ್ ಕ್ರೀಮ್ ಕೊಡಿಸಿದ್ರು, ತಿನ್ಕೊಂಡು ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಸಾಯಂಕಾಲ ಒಂದು ದೇವಸ್ಥಾನಕ್ಕೆ ಹೋಗೋದಿತ್ತು, ಅಷ್ಟೊತ್ತಿಗೆ ಕರ್ಕೊಂಡು ಬಂದು ಮನೇಲಿ ಮಲಗಿಸೋಣ ಅಂತ ಅಂದ್ಕೊಂಡೆ. ಆದರೆ ಅಲ್ಲೇ ಕಾರಲ್ಲಿ ಐಸ್ ಕ್ರೀಮ್ನೂ ಬಿಡ್ತಾಯಿಲ್ಲ, ಹಾಗೆ ನಿದ್ದೆ ಮಾಡ್ತಾ ಇದ್ದಾಳೆ. ನೆಕ್ಸ್ಟು ಸಾಯಂಕಾಲ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ತುಂಬಾ ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಅಭಿಷೇಕ ಪೂಜೆ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದರು. ನಾವು ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನೇನು ಒನ್ ಟೈಮ್ಗೆ ಏನು ಸಾಂಬಾರು ಮಾಡೋದಂತ ಹೇಳ್ಬಿಟ್ಟು ಬೆಳಗ್ಗೆ ದೋಸೆ ಮಾಡಿದ್ದೆ. ನನ್ನ ಹಸ್ಬೆಂಡ್ ನಾನು ಈಗಲೂ ದೋಸೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವ್ರು ದೋಸೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಅಷ್ಟೊತ್ತಿಗೆ ಸ್ವಲ್ಪ ಹಾಲು ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ.
ಮಂಗಳೂರು ದೋಸೆ ಕಣೆ.
ಆಯಿತು ಗೈಸ್, ನೋಡಿ ಅನ್ನ ಸಾಂಬಾರು ಮಾಡಿದರೆ ಅನ್ನ ಸಾಂಬಾರು ಬೇಡ ಅಂತ ಹೇಳ್ಬಿಟ್ಟು ಈಗೂ ದೋಸೆ ಮಾಡ್ಕೊತವ್ರೆ. ಮೊದಲು ದೋಸೆನೇ ತಿಂತಾ ಇರಲಿಲ್ಲ, ಇವಾಗ ಬೆಳಗ್ಗೆ ಸಾಯಂಕಾಲ ಬರೀ ದೋಸೆನೇ ತಿಂತಾರೆ.
ಅಪ್ಪ ಅಪ್ಪ.
ನೈಟ್ ಎಲ್ರದ್ದು ಊಟ ಆದಮೇಲೆ ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೈಟೇ ಎಲ್ಲ ಡೀಪ್ ಕ್ಲೀನ್ ಮಾಡೇ ಮಲ್ಕೊಂಬಿಡ್ತೀನಿ. ಸೊ that ಬೆಳಗ್ಗೆ ಸ್ವಲ್ಪ ಲೇಟಾಗಿದ್ರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೇ ಪಾತ್ರೆ ಇದ್ದರೂ ನೈಟೇ ತೊಳೆದ್ಬಿಡ್ತೀನಿ. ನಮ್ಮ ಮನೇಲೇನು ಜಾಸ್ತಿ ಇರೋಲ್ಲ, ಯಾಕಂದರೆ ಇರೋದು 3 ಜನ, ನಮ್ಮ charvi ಒಬ್ಬಳು, ಇನ್ನೆಷ್ಟು ಪಾತ್ರೆಗಳಿರುತ್ತೆ ಅಲ್ವಾ. ಅದೆಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಸೊ ಮುಗೀತು. ಸೊ ನೋಡಿದ್ರಲ್ಲ, ಇದಿಷ್ಟು ಬಂದು ನಮ್ಮ ಒಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ.